ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸರಳವಾಗಿ ಆನೆ ಚಿತ್ರವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಕಲಿಯೋಣ. ಆ ಅಕ್ಷರದಲ್ಲಿ ಆನೆ ಈಸಿಯಾಗಿ ಈ ರೀತಿಯಾಗಿ ಆ ಬರ್ಕೊಳ್ಳಿ. ಮಕ್ಕಳಿಗೆ ತುಂಬ ಸುಲಭವಾಗಿದೆ ಕಲಿಯೋಕ್ಕೆ. ಈ ರೀತಿಯಾಗಿ ಮೇಲೆ ಆ ಬರ್ದಿಲ್ಲ ಕೂಡಿಸ್ಕೊಟ್ರು ನಾನು ನೋಡ್ತಾ ಹೋಗ್ರಿ, ಈಸಿ ಇದೆ. ಮಕ್ಕಳು ಫಾಲೋ ಮಾಡ್ರಿ ಇದನ್ನು. ಯಾರಿಗಾದರೂ ಡ್ರಾಯಿಂಗ್ನಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವರು ಕೂಡ ಮಾಡ್ಬೋದು, ಪ್ರಯತ್ನ ಮಾಡಿ. ಆನೆ ಚಿತ್ರ ನೋಡಿ ಒಂದೊಂದೇ ಪಾರ್ಟ್ಗಳನ್ನು ಬಿಡಿಸ್ತಾ ಹೋಗ್ರಿ. ಕಣ್ಣು, ಕಿವಿ, ಈಸಿಯಾಗಿ, ವೆರಿ easy drawing. ಚಿಕ್ಕ ಬಾಲ, ಕೆಳಗಡೆ ಎರಡು ಕಾಲು, ಆ ಕಾಲಿಗೆ ಸ್ವಲ್ಪ ಡಿಸೈನ್. ಎಷ್ಟು ಚೆನ್ನಾಗಿದೆ ಅಲ್ಲ? ಆದಲ್ಲಿ ಆನೆ ಮಾಡಿ ಎಂಜಾಯ್ ಮಾಡಿ. ಮಕ್ಕಳಿಗೆ ತುಂಬ ಈಸಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆ ಈ ದಸರಾ ಹಬ್ಬದಲ್ಲಿ ಮೇಲ್ಗಡೆ ಡಿಸೈನ್ ಶಾಲ್ ಹಾಕಿರ್ತಾರಲ್ಲ, ಅದನ್ನು ನಾವು ಹಾಕ್ಬೋದು ಇಲ್ಲಿ. ಅದರ ಒಳಗಡೆ ಸಣ್ಣದೊಂದು ಹೂ ಮಾಡಿ ಈ ರೀತಿ ಈಸಿಯಾಗಿ ಡ್ರಾಯಿಂಗ್ ಮಾಡಿ. ಆದಲ್ಲಿ ಆನೆ ಮಾಡ್ತಕ್ಕಂಥದ್ದನ್ನು ಭಾಳ ಸರಳವಾಗಿ ಮಕ್ಕಳು ಕಲಿಬೋದು, ಖುಷಿ ಕೊಡುತ್ತೆ. ಸಣ್ಣದೊಂದು ದಂತ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡೋದಕ್ಕಾಗಿ. Thank you all. ನಮಸ್ಕಾರ.